ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಕುಮಾರ್ ಅಂತ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ, ಸಿಂಗ್ನಳ್ಳಿ ಗ್ರಾಮ, ಅಂದ್ರಾಳ್ ಪಂಚಾಯತಿ. ನಾನು ಸಿಂಗ್ನಳ್ಳಿ ಗ್ರಾಮದಲ್ಲಿ ಒಂದು ನಾಲ್ಕು ಎಕರೆಗೆ ಮುಸ್ಕಿನ ಜೋಳ ಹಾಕಿದ್ದೆ. ನಾನು ಇದೇ ನೈಟ್ ಒಂದ್ಸಲ ನನ್ನ ಹಂದಿಗೆ ಮತ್ತೆ ಗಿಳಿಗೆ ಯಾವ ತರ ಇದು ಕಂಟ್ರೋಲ್ ಮಾಡೋದಂತ ಯೂಟ್ಯೂಬ್ ಮತ್ತೆ ಸರ್ಚ್ ಮಾಡಿದಾಗ ಡಾಕ್ಟರ್ ಬ್ರ್ಯಾಂಡ್ ಅಂಡ್ ಬಾಂಡ್ ಅಂತ ಒಂದು ಲಿಕ್ವಿಡ್ ಒಂದು ಗೊಬ್ಬರದ ಕಾಲ್ ಟೈಪ್ ಬಂತು. ನಮ್ಮ ಡಾಕ್ಟರ್ ಅಂತ ಸಿಕ್ಕಿದ್ದಾರೆ, ಅವ್ರಿಗೆ ನೀವು ಯಾವಾಗ ಗೈಡೆನ್ಸ್ ತಗೊಳ್ಳಿ. ನಾನು ಇಪ್ಪತ್ನಾಲ್ಕು ಗಂಟೆ ತಗೋತಲೇ ಇರ್ತೀನಿ. ಇವತ್ತು ಅವ್ರು ಬರ್ಬೇಕು ಅಂದ್ರೆ ಮಳೆ ತುಂಬಾ ಬರ್ತದೆ. ಈ ಮಳೆಯಲ್ಲಿ ಉದುರಿಸಿದ್ರೆ ಅದು ಜಿಟಿ ಮಳೆಗೆ ಏನೂ ಆಗಲ್ಲ, ದೊಡ್ಡ ಮಳೆಗೆ ಏನೂ ಆಗಲ್ಲ. ಆದ್ರೆ ನಾನು ಇವತ್ತು ಕಷ್ಟಪಟ್ಟಿದ್ದಕ್ಕೆ ಸುಖ ಬಂದಿದೆ. ಯಾಕಂದ್ರೆ ಒಂದೇ ಒಂದು ಒಂದ್ ತೆನೆ ಉಳಿದ್ರೆ ನನಗೆ ನೂರು ರೂಪಾಯಿ ಉಳಿದಂಗೆ ಅಂತ ಸಾವಿರಾರು ತೆನೆ ಉಳಿಯುತ್ತೆ. ದಯಮಾಡಿ ರೈತರೇ, ನನ್ನ ಒಂದು ಹೇಳ್ತೀನಿ, ಹಾಸನ ಜಿಲ್ಲೆ ಅಂತಲ್ಲ, ಇಡೀ ಕರ್ನಾಟಕದ ಯಾವ ಯಾವ ಮೂಲೆಯಲ್ಲಿ ತುಂಬಾ ಹತ್ತಿ ಬೆಳೆಗಾರರು, ನಮ್ಮ ಟೊಮೊಟೊ ಬೆಳೆಗಾರರು ಇರ್ಬೋದು, ಮೆಕ್ಕೆಜೋಳ ಮುಸ್ಕಿನ ಜೋಳ ಬೆಳೆಗಾರರು ಇರ್ಬೋದು, ಪ್ರತಿ ಒಬ್ರು ಈ ಬಾಂಡಾನ್ ಸಿಕ್ಕೇ ಸಿಗುತ್ತೆ. ನಮ್ ಡಾಕ್ಟರ್ ನಂಬರ್ ನಿಮ್ಗೆ ಯೂಟ್ಯೂಬ್ ಅಲ್ಲಿ ಸಿಕ್ಕೇ ಸಿಗುತ್ತೆ. ಅವ್ರಿಗೆ ಮಾಡಿ, ನೀವ್ ಎಷ್ಟು ಗಂಟೆ ರಾತ್ರಿ ಬೇಕಾದ್ರೂ ಮಾಡಿ, ಇದೇ ತರ ಮಾಡ್ಬೇಕು ಅಂತ ಅವ್ರು ಹೇಳಿಲ್ಲ ಅಂದ್ರೆ ಅಣ್ಣ ನೀವೇನ್ ಹೇಳಿದ್ರಿ ಅಂತ ನಾನು ಕುಮಾರ್ ಅಂತ ಬೇಕಾದ್ರೆ ಬರ್ದಿಟ್ಕೊಬಿಡಿ. ದಯಮಾಡಿ ನಮ್ಮ ರೈತರು ಉಳ್ಕೋಬೇಕು, ಉಳಿಬೇಕು. ನಾವು ಕಷ್ಟಪಟ್ಟಿದ್ದು ಬೆಳೆ ನಾಶ ಮಾಡಕ್ ಬಿಡ್ಬಾರ್ದು. ನಾವು ಮೈ ಕಟ್ಟಿದ್ರೆ ಅದಕ್ಕೊಂದ್ ಸಾವಿರ, ನೈಟ್ ಬಂದ್ ಮಲಗಿದ್ರೆ ಕೂಗಿ ನಿದ್ಗಟ್ಕೊಂಡ್ ಆರೋಗ್ಯ ಕೆಡಿಸಬೇಕು. ಏನು ಇಲ್ಲ, ನೀವು ಮಳೆಯಲ್ಲಿ ಒನ್ ಅವರ್ ಮಳೆ ಇರಬಾರ್ದು ಅಷ್ಟೇ. ಸುತ್ತಲೂ ಮಳೆ ಬರ್ಲಿ, ಸುತ್ತಲೂ ಬಿಡಿ, ಮಳೆ ಬಂದ್ರೆ ಏನೂ ಆಗಲ್ಲ. ಒನ್ ಅವರ್ ಮಳೆ ಇಲ್ದ ಹೋದ್ರೆ ನಾವು ಮೂರ್ ತ್ರೀ ಮಂತ್ಸ್ ನಮ್ ಬೆಳೆ ನಮ್ ಕೈಲಿರುತ್ತೆ. ಅಷ್ಟೆಲ್ಲಾ ಕಷ್ಟಪಟ್ಟು ಒಂದು ದಿವಸಕ್ಕೋಸ್ಕರ ಯಾವ್ದೋ ಇದಕ್ ಮಾಡ್ತೀವಿ. ನಮ್ಗೆ ನಾಲ್ಕೈದು ಸಾವಿರ ರೂಪಾಯಿಗೋಸ್ಕರ ಮಕ ನೋಡಿ ಹತ್ತು ಕ್ವಿಂಟಲ್ ಜೋಳ ಕಳ್ಕೊಳದ್ ಬೇಡ, ಟೊಮೊಟೊ ಕಳ್ಕೊಳದ್ ಬೇಡ ಗಿಳಿಗಳಿಂದ ನೋವಿಲಿಂದ. ಬರೀ ಐದು ಸಾವಿರ ರೂಪಾಯಲ್ಲಿ ನಮ್ಮ ಲೈಫು ನಾವು ಕಾಯ ತಪ್ಪುತ್ತೆ, ಮೈಕ್ ಹಾಕ ತಪ್ಪುತ್ತೆ. ನೀವೇನೇ ಮೈಕು ಹಾಕಿದ್ರು ಬರೋ ದಾರಿ ತಪ್ಸಕ್ ಆಗಲ್ಲ. ಇದು ಬೇಕಾದ್ರೆ ಗಂಟಾ ಘೋಷವಾಗಿ ಹೇಳ್ಬಲ್ಲೆ. ಇದು ಹಾಕಿ ನೋಡಿ, ನೀವು ಮಳೆ ಬರುತ್ತೆ ಏನೋ ಆಗುತ್ತೆ, ನೋ ಪ್ರಾಬ್ಲಮ್. ಇದ್ರ ಬಗ್ಗೆ ಯಾವುದೇ ರೀತಿ ಆದ್ರೆ ಟೆನ್ಷನ್ ಬೇಡ. ಇದು guarantee, original, hundred percent pure. ಇದು ನನ್ನ, ನಾನೇನು ಏಜೆನ್ಸಿ ಇರಲ್ಲ, ನಾನೊಬ್ಬ ರೈತರನ್ನೇ.
ಇವ್ರು ಯಾವ ಕರೆಂಟ್ ಬಿಟ್ಟಿಲ್ಲ, ಏನು ಬಿಟ್ಟಿಲ್ಲ.
ಇವತ್ತು ಜೋಳ ನೋಡಿದ್ರೆ ಯಾರೇ ಬಂದು ನೋಡಿ, ಒಂದೇ ಒಂದ್ ತಿಂದಿದ್ರೆ, ಒಂದು ಮುರಿದಾಕಿದ್ರೆ ನೀವು ನನಗೆ ಬಾಂಡ್ ಸರಿಲ್ಲ ಅಂತ ಹೇಳ್ಬಲ್ಲೆ. ಒಂದ್ ನನ್ ಪಕ್ಕ ಬಿದ್ದಿದೆ, ನೂರ್ ಮೀಟರ್ ದೂರ ಇಲ್ಲ, ಪೂರ್ತಿ ಲೂಟಿ ಮಾಡಿದೆ. ಪಕ್ಕದಲ್ಲಿ ಗಿಳಿ ಇದೆ, ಆದ್ರೆ ಒಂದ್ ಎರಡು ಬಂದಿದೆ, ಅದೇನ್ ಮಾಡಕ್ಕಾಗಲ್ಲ. ಅದ್ ಬಂದಿದ್ದು ಮತ್ತೆ ಅದೇ ತರ ವಾಪಸ್ ಹೋಗಿದೆ ಹೊರತು ಅದೇನ್ ಮುಟ್ಟಿಲ್ಲ. ಔಷಧಿಗೆ ಅಷ್ಟು ಪವರ್ ಇದೆ. ದಯಮಾಡಿ ಡಾಕ್ಟರ್ ಯಾವ ತರ ಸಜೆಷನ್ ಕೊಡ್ತಾರೆ ಅದೇ ತರ ಮಾಡಿ. ಬಾಂಡ ನಿಜವಲ್ಲ, ಅದು ಒರಿಜಿನಲ್. ಅದ್ರ ಬಗ್ಗೆ ನಾವು ಮಾತಾಡಲ್ಲ. ಯಾರೊಬ್ಬ ಏಜೆನ್ಸಿನ ಬೇಕು ಅಂತ ಅವ್ರನ್ನ ಯಾವ್ದೋ ತರ, ಓ ಇದ್ರಲ್ಲಿ ಏನಾಗುತ್ತೆ ಅದ್ರಲ್ಲಿ ಏನಾಗುತ್ತೆ, ಇಲ್ಲ ಬಾಂಡ್ ನಾನು ಏನ್ ಅವ್ರ ನನಗೆ ದುಡ್ಡು ಕೊಟ್ಟೆ ಕರ್ಕೊಂಡ್ ಬಂದಿಲ್ಲ, ನಾನ್ ಕರ್ಸಿರೋದು ಅವ್ರನ್ನ, ಬನ್ನಿ ಸರ್ ನೋಡಿ ಅಂತ. ಅವ್ರ ಮಳೆಯಲ್ಲಿ ಬಂದು ಅಲ್ಲಿಂದ ಕಾರ್ ಬಾಡಿಗೆ ಮಾಡ್ಕೊಂಡ್ ಬರಕ್ ಅವ್ರಿಗೆ ಏನಿದಿಲ್ಲ, ಡ್ರೈವರ್ ಕರ್ಕೊಂಡಿಲ್ಲ ಬರೋಕೆ. ನಾನ್ ನಮ್ ಜೋಳ ನೋಡಿ, ನೀವು ಕೊಟ್ಟಿರೋ ಬಾಂಡ್ ನಾನು ಇವತ್ತು ಬದುಕ್ತಾ ಇದೀನಿ. ಇವತ್ತು ನಾಲ್ಕೈದು ಲಕ್ಷ ದುಡ್ಡು ಸಿಗುತ್ತೆ ಅಂದ್ರೆ ಅವರೇ ಕಾರಣ. ಇಲ್ಲ ಅಂದಿದ್ರೆ ನಂದು ಎರಡ್ ಲಕ್ಷಕ್ಕೆ ಬರ್ತಿರ್ಲಿಲ್ಲ ಇವತ್ತು. ಯಾಕಂದ್ರೆ ಡಾಕ್ಟ್ರೇ ಕಾರಣ. ಅಂತ ನಮ್ ಬೆಳಗಾವಿಯವರು, ಹಾವೇರಿ, ಪ್ರತಿ ದಾವಣಗೆರೆ, ನಮ್ಮ ಅರಕಲಗೂಡು, ಹೊಳೆನರಸೀಪುರ ತಾಲೂಕ್ತಾರೆ ಎಲ್ಲ ಮೆಕ್ಕೆಜೋಳ ಬೆಳೆಯುತ್ತಿದ್ದು. ದಯಮಾಡಿ ತಗೊಳ್ಳಿ. ಒಂದು ಸಾವಿರ ಐದು ಸಾವಿರ ಮಕ ನೋಡ್ಬಿಡಿ, ನಮ್ಮ ಜೀವನ ನಮ್ ಕೈಲಿದೆ. ಸುಮ್ನೆ ದಯಮಾಡಿ ನಮ್ಮ ರೈತ ಬಾಂಧವರೇ, ನಾನು ಒಬ್ಬ ರೈತ ನಿಮ್ಗೆ ಹೇಳ್ತೇನೆ, ತಗೊಳ್ಳಿ. ನಮಸ್ಕಾರ.